Sankshipta Shri Shivapurana. ದುಂದುಭಿ ನಿರ್ಹ್ರಾದ ಎಂಬ ದೈತ್ಯನು ವ್ಯಾಘ್ರ ರೂಪದಿಂದ ಶಿವಭಕ್ತನ ಮೇಲೆ ಆಕ್ರಮಣ ಮಾಡುವ ವಿಚಾರ ಮತ್ತು ಶಿವನಿಂದ ಅವನ ವಧೆ. ಸನತ್ ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಈಗ ನಾನು ಚಂದ್ರಮೌಳಿ ಶಂಕರನು ದುಂದುಭಿ ನಿರ್ಹ್ರಾದ ಎಂಬ ದೈತ್ಯನನ್ನು ವಧಿಸಿದ ಚರಿತ್ರೆಯನ್ನು ವರ್ಣಿಸುವೆನು. ನೀನು ಎಚ್ಚರಿಕೆಯಿಂದ ಕೇಳು. ದಿತಿಪುತ್ರ ಮಹಾಬಲಿ ಹಿರಣ್ಯಾಕ್ಷನನ್ನು ವಿಷ್ಣುವು ವಧಿಸಿದಾಗ ದಿತಿಗೆ ಬಹಳ ದುಃಖವಾಯಿತು. ಆಗ ದೇವಶತ್ರು ದುಂದುಭಿ ನಿರ್ಹ್ರಾದನು ಆಕೆಗೆ ಆಶ್ವಾಸನೆಯನ್ನು ಕೊಟ್ಟು, ದೇವತೆಗಳ ಬಲವು ಬ್ರಾಹ್ಮಣರು, ಬ್ರಾಹ್ಮಣರು ನಾಶವಾದರೆ ಯಜ್ಞ ನಡೆಯಲಾರದು, ಯಜ್ಞಗಳು ನಡೆಯದಿದ್ದರೆ ದೇವತೆಗಳು ಆಹಾರ ಸಿಗದೆ ನಿರ್ಬಲರಾಗುವರು. ಆಗ ನಾನು ಅವರ ಮೇಲೆ ಸುಲಭವಾಗಿ ವಿಜಯವನ್ನು ಪಡೆಯುವೆನು ಎಂದು ನಿಶ್ಚಯಿಸಿದನು. ಹೀಗೆ ವಿಚಾರ ಮಾಡಿ ಅವನು ಬ್ರಾಹ್ಮಣರನ್ನು ಕೊಲ್ಲತೊಡಗಿದನು. ಬ್ರಾಹ್ಮಣರ ಪ್ರಧಾನ ಸ್ಥಾನ ವಾರಣಾಸಿಯಾಗಿದೆ ಎಂದು ಯೋಚಿಸಿ ಅವನು ಕಾಶಿಗೆ ತೆರಳಿದನು. ಕಾಡಿನಲ್ಲಿ ವನಚರನಾಗಿ ಸಮಿಧೆ ತರುತ್ತಿರುವವರನ್ನು ನೀರಿನಲ್ಲಿ ಜಲಚರನಾಗಿ ಸ್ನಾನ ಮಾಡುವಾಗ ರಾತ್ರಿಯಲ್ಲಿ ಹುಲಿಯಾಗಿ ಮಲಗಿದ ಬ್ರಾಹ್ಮಣರನ್ನು ಕೊಲ್ಲತೊಡಗಿದನು. ಒಮ್ಮೆ ಶಿವರಾತ್ರಿಯ ಸಂದರ್ಭದಲ್ಲಿ ಓರ್ವ ಭಕ್ತನು ತನ್ನ ಪರ್ಣಕುಟೀರದಲ್ಲಿ ದೇವಾಧಿದೇವ ಶಂಕರನನ್ನು ಪೂಜಿಸುತ್ತಾ ಧ್ಯಾನಸ್ಥನಾಗಿ ಕುಳಿತಿದ್ದನು. ಬಲಾಭಿಮಾನಿ ದೈತ್ಯರಾಜ ದುಂದುಭಿ ನಿರ್ಹ್ರಾದನು ಹುಲಿಯ ರೂಪವನ್ನು ಧರಿಸಿ ಅವನನ್ನು ತಿಂದು ಬಿಡಲು ಯೋಚಿಸಿದನು. ಆದರೆ ಆ ಭಕ್ತನು ದೃಢಚಿತ್ತದಿಂದ ಶಿವದರ್ಶನದ ಲಾಲಸೆಯಿಂದ ಧ್ಯಾನದಲ್ಲಿ ತಲ್ಲೀನನಾಗಿದ್ದನು. ಇದಕ್ಕಾಗಿ ಅವನು ಮೊದಲೇ ಮಂತ್ರರೂಪಿ ಅಸ್ತ್ರವನ್ನು ವಿನ್ಯಾಸ ಮಾಡಿ ಇಟ್ಟಿದ್ದನು. ಇದರಿಂದ ಆ ದೈತ್ಯನು ಅವನ ಮೇಲೆ ಆಕ್ರಮಣ ಮಾಡಲು ಸಮರ್ಥನಾಗಲಿಲ್ಲ. ಇತ್ತ ಸರ್ವವ್ಯಾಪಿ ಭಗವಾನ್ ಶಂಭುವಿಗೆ ಆ ದುಷ್ಟ ರೂಪವುಳ್ಳ ದೈತ್ಯನ ಅಭಿಪ್ರಾಯ ತಿಳಿದು ಹೋಯಿತು. ಆಗ ಶಂಕರನು ಅವನನ್ನು ಕೊಂದು ಹಾಕಲು ನಿಶ್ಚಯಿಸಿದನು. ಇನ್ನೇನು ಆ ದೈತ್ಯನು ವ್ಯಾಘ್ರ ರೂಪದಿಂದ ಆ ಭಕ್ತನನ್ನು ನುಂಗಬೇಕೆಂದು ಹವಣಿಸಿದಾಗ ಅಷ್ಟರಲ್ಲಿ ಜಗತ್ತಿನ ರಕ್ಷಣೆಗಾಗಿ ಮಣಿಸ್ವರೂಪಿ ಹಾಗೂ ಭಕ್ತ ರಕ್ಷಣೆಯಲ್ಲಿ ಕುಶಲ ಬುದ್ಧಿಯುಳ್ಳ ತ್ರಿಲೋಚನ ಭಗವಾನ್ ಶಂಕರನು ಅಲ್ಲಿ ಪ್ರಕಟನಾಗಿ ದಾನವನನ್ನು ಕಂಕುಳಲ್ಲಿ ಅವಚಿ ಹಿಡಿದು ಅವನ ತಲೆಯ ಮೇಲೆ ವಜ್ರದಂತಹ ಕಠೋರ ಮುಷ್ಟಿ ಪ್ರಹಾರ ಮಾಡಿದನು. ಆ ಮುಷ್ಟಿ ಪ್ರಹಾರದಿಂದ ಮತ್ತು ಕಂಕುಳಲ್ಲಿ ಅವಚಿ ಹಿಡಿದಿದ್ದರಿಂದ ಆ ವ್ಯಾಘ್ರವು ಅತ್ಯಂತ ವ್ಯಥಿತವಾಯಿತು. ತನ್ನ ಘರ್ಜನೆಯಿಂದ ಭೂಮ್ಯಾಕಾಶವನ್ನು ನಡುಗಿಸುತ್ತಾ ಮೃತ್ಯುವಿಗೆ ತುತ್ತಾದನು. ಆ ಭಯಂಕರ ಶಬ್ದವನ್ನು ಕೇಳಿ ತಪಸ್ವಿಗಳ ಹೃದಯ ನಡುಗಿ ಹೋಯಿತು. ಅವರು ರಾತ್ರಿಯಲ್ಲೇ ಆ ಶಬ್ದವನ್ನು ಅನುಸರಿಸುತ್ತಾ ಅಲ್ಲಿಗೆ ಬಂದು ತಲುಪಿದರು. ಅಲ್ಲಿ ಪರಮೇಶ್ವರ ಶಿವನನ್ನು ಮತ್ತು ಬಗಲಲ್ಲಿ ಒತ್ತಿ ಹಿಡಿದ ಆ ಪಾಪಿಯನ್ನು ನೋಡಿ ಎಲ್ಲ ಜನರು ಶಿವನ ಚರಣಗಳಲ್ಲಿ ಬಿದ್ದರು. ಜಯ ಜಯಕಾರ ಮಾಡುತ್ತಾ ಅವನನ್ನು ಸ್ತುತಿಸತೊಡಗಿದರು. ಅನಂತರ ಮಹೇಶ್ವರನು ಹೇಳಿದನು, ಇಲ್ಲಿಗೆ ಬಂದು ಶ್ರದ್ಧೆಯಿಂದ ನನ್ನ ಈ ರೂಪವನ್ನು ದರ್ಶನ ಮಾಡುವವನ ಎಲ್ಲ ಉಪದ್ರವಗಳನ್ನು ನಿಸ್ಸಂದೇಹವಾಗಿ ನಾಶ ಮಾಡಿಬಿಡುವೆ. ನನ್ನ ಈ ಚರಿತ್ರವನ್ನು ಕೇಳಿ ಹೃದಯದಲ್ಲಿ ನನ್ನ ಈ ಲಿಂಗವನ್ನು ಸ್ಮರಿಸಿ ಸಂಗ್ರಾಮಕ್ಕೆ ಪ್ರವೇಶಿಸುವವನಿಗೆ ಅವಶ್ಯವಾಗಿ ವಿಜಯವು ಪ್ರಾಪ್ತವಾಗುವುದು.
ಮುನಿಯೇ, ವ್ಯಾಘ್ರೇಶ್ವರನ ಪ್ರಾಕಟ್ಯದ ಸಂಬಂಧವಾದ ಈ ಪರಮೋತ್ತಮ ಚರಿತ್ರೆಯನ್ನು ಕೇಳುವವನು ಹಾಗೂ ಹೇಳುವವನು, ಓದುವವನು ಮತ್ತು ಓದಿಸುವವನು ತನ್ನ ಸಮಸ್ತ ಮನೋವಾಂಛಿತ ವಸ್ತುಗಳು ಪಡೆದುಕೊಳ್ಳುವನು. ಕೊನೆಗೆ ಸಂಪೂರ್ಣ ದುಃಖಗಳಿಂದ ರಹಿತನಾಗಿ ಮೋಕ್ಷಕ್ಕೆ ಭಾಗಿಯಾಗುವನು. ಶಿವಲೀಲಾ ಸಂಬಂಧಿ ಅಮೃತಮಯ ಅಕ್ಷರಗಳಿಂದ ಪರಿಪೂರ್ಣವಾದ ಈ ಅನುಪಮ ಆಖ್ಯಾನವು ಸ್ವರ್ಗ, ಕೀರ್ತಿ, ಆಯಸ್ಸನ್ನು ಕೊಡುವುದು ಹಾಗೂ ಪುತ್ರ ಪೌತ್ರರನ್ನು ವೃದ್ಧಿಗೊಳಿಸುವುದು. ವಿದಲ ಮತ್ತು ಉತ್ಪಲ ಎಂಬ ದೈತ್ಯರು ಪಾರ್ವತಿಯ ಮೇಲೆ ಮೋಹಿತರಾಗುವುದು, ಪಾರ್ವತಿಯು ಕಂದುಕ ಪ್ರಹಾರದಿಂದ ಅವರ ಕಥೆ ಮುಗಿಸುವುದು, ಕಂದುಕೇಶ್ವರನ ಸ್ಥಾಪನೆ ಮತ್ತು ಅದರ ಮಹಿಮೆ. ಸನತ್ ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಪರಮೇಶ್ವರ ಶಿವನು ಸಂಕೇತದಿಂದ ದೈತ್ಯನನ್ನು ಗುರಿಯಾಗಿಸಿ ತನ್ನ ಪ್ರಿಯೆಯಿಂದ ಅವನನ್ನು ವಧೆ ಮಾಡಿಸಿದ ಚರಿತ್ರೆಯನ್ನು ನೀವು ಭಕ್ತಿಯಿಂದ ಶ್ರವಣಿಸಿರಿ. ವಿದಲ ಮತ್ತು ಉತ್ಪಲರೆಂಬ ಇಬ್ಬರು ಮಹಾದೈತ್ಯರಿದ್ದರು. ಅವರು ಯಾವುದೇ ಪುರುಷನಿಂದ ಸಾಯದಂತಿರುವ ವರವನ್ನು ಬ್ರಹ್ಮದೇವರಿಂದ ಪಡೆದು ಎಲ್ಲ ದೇವತೆಗಳನ್ನು ಗೆದ್ದುಕೊಂಡಿದ್ದರು. ಆಗ ದೇವತೆಗಳು ಬ್ರಹ್ಮನ ಬಳಿಗೆ ಹೋಗಿ ತಮ್ಮ ದುಃಖವನ್ನು ತೋಡಿಕೊಂಡರು. ಅವರ ಕಷ್ಟಗಳನ್ನು ಕೇಳಿ ಬ್ರಹ್ಮದೇವರು ಅವರಿಗೆ, ನೀವು ಶಿವೇ ಸಹಿತ ಶಿವನನ್ನು ಆದರದಿಂದ ಸ್ಮರಿಸಿ ಧೈರ್ಯ ತಳೆಯಿರಿ. ಆ ಇಬ್ಬರು ದೈತ್ಯರು ನಿಶ್ಚಯವಾಗಿ ದೇವಿಯ ಕೈಯಿಂದ ಹತರಾಗುವರು. ಶಿವೇ ಸಹಿತ ಶಿವನು ಪರಮೇಶ್ವರನು, ಕಲ್ಯಾಣಕರ್ತನು, ಭಕ್ತವತ್ಸಲನೂ ಆಗಿರುವನು ಎಂದು ಹೇಳಿದರು. ಸನತ್ ಕುಮಾರರು ಹೇಳುತ್ತಾರೆ, ಮುನಿಯೇ, ದೇವತೆಗಳಲ್ಲಿ ಹೀಗೆ ಹೇಳಿ ಬ್ರಹ್ಮದೇವರು ಶಿವನನ್ನು ಸ್ಮರಿಸಿ ಸುಮ್ಮನಾದರು. ಆಗ ದೇವತೆಗಳು ಆನಂದಿತರಾಗಿ ತಮ್ಮ ತಮ್ಮ ಧಾಮಗಳಿಗೆ ತೆರಳಿದರು. ಒಮ್ಮೆ ನಾರದರಿಂದ ಪಾರ್ವತಿಯ ಸೌಂದರ್ಯದ ಪ್ರಶಂಸೆಯನ್ನು ಕೇಳಿ ಆ ಇಬ್ಬರೂ ದೈತ್ಯರು ಅವಳನ್ನು ಅಪಹರಿಸಲು ಯೋಚಿಸಿ ಪಾರ್ವತಿಯು ಚೆಂಡಿನೊಂದಿಗೆ ಆಡುತ್ತಿದ್ದಲ್ಲಿಗೆ ಹೋಗಿ ಆಕಾಶದಲ್ಲಿ ಸಂಚರಿಸುತ್ತಿದ್ದರು. ಅವರಿಬ್ಬರೂ ಘೋರ ದುರಾಚಾರಿಗಳಾಗಿದ್ದರು. ಅವರ ಮನಸ್ಸು ಅತ್ಯಂತ ಚಂಚಲವಾಯಿತು. ಅವರು ಗಣಗಳ ರೂಪವನ್ನು ಧರಿಸಿ ಅಂಬಿಕೆಯ ಬಳಿಗೆ ಹೋದರು. ಆಗ ದುಷ್ಟರ ಸಂಹಾರ ಮಾಡುವ ಶಿವನು ಅವಹೇಳನಪೂರ್ವಕ ಅವರ ಕಡೆಗೆ ನೋಡಿ ಅವರ ಚಂಚಲವಾದ ಕಣ್ಣುಗಳಿಂದ ಕೂಡಲೇ ಅವರನ್ನು ಗುರುತಿಸಿದನು. ಮತ್ತೆ ಸರ್ವಸ್ವರೂಪಿ ಮಹಾದೇವನು ದುರ್ಗತಿ ನಾಶಿನಿ ದುರ್ಗೆಗೆ ಕಣ್ಣು ಸನ್ನೆಯಿಂದಲೇ ಇವರು ಗಣಗಳಲ್ಲ, ದೈತ್ಯರಾಗಿದ್ದಾರೆ ಎಂದು ಸೂಚಿಸಿದನು. ಅಯ್ಯ, ಆಗ ಪಾರ್ವತಿಯು ತನ್ನ ಸ್ವಾಮಿಯಾದ ಮಹಾಕೌತುಕಿ ಪರಮೇಶ್ವರ ಶಂಕರನ ನೇತ್ರ ಸಂಕೇತವನ್ನು ಅರಿತುಕೊಂಡಳು. ಅನಂತರ ಸರ್ವಜ್ಞ ಶಿವನ ಅರ್ಧಾಂಗಿನಿ ಪಾರ್ವತಿಯು ಆ ಸಂಕೇತವನ್ನು ತಿಳಿದು ಅದೇ ಚೆಂಡಿನಿಂದ ಅವರಿಬ್ಬರಿಗೂ ಏಟು ಕೊಟ್ಟಳು. ಆ ಮಹಾದೇವಿಯ ಚೆಂಡಿನ ಏಟಿನಿಂದ ಆ ಇಬ್ಬರು ದುಷ್ಟ ದೈತ್ಯರು ತಲೆ ತಿರುಗಿ ಗಾಳಿಯ ಹೊಡೆತಕ್ಕೆ ಹಣ್ಣಾದ ತಾಳೆ ಹಣ್ಣುಗಳು ಬೀಳುವಂತೆ ಅಥವಾ ವಜ್ರಾಘಾತದಿಂದ ಎರಡು ಪರ್ವತ ಶಿಖರಗಳು ಕುಸಿದು ಬೀಳುವಂತೆ ನೆಲಕ್ಕೆ ಉರುಳಿದರು. ಹೀಗೆ ಅಕಾರ್ಯವನ್ನು ಮಾಡಲು ಉದ್ಯುಕ್ತರಾದ ಆ ಇಬ್ಬರು ದೈತ್ಯರನ್ನು ಧರಾಶಾಯಿಗೊಳಿಸಿ ಆ ಚೆಂಡು ಲಿಂಗ ರೂಪದಲ್ಲಿ ಪರಿಣಿತವಾಯಿತು. ಸಮಸ್ತ ದುಷ್ಟರನ್ನು ನಿವಾರಿಸುವ ಆ ಲಿಂಗವು ಕಂದುಕೇಶ್ವರ ಎಂಬ ಹೆಸರಿನಿಂದ ಪ್ರಖ್ಯಾತವಾಗಿ ಜ್ಯೇಷ್ಠೇಶ್ವರನ ಸಮೀಪದಲ್ಲೇ ಸ್ಥಿತವಾಯಿತು.
ಕಾಶಿಯಲ್ಲಿ ಸ್ಥಿತವಾದ ಕಂದುಕೇಶ್ವರ ಲಿಂಗವು ದುಷ್ಟರ ವಿನಾಶಕವು, ಭೋಗ ಮೋಕ್ಷಗಳನ್ನು ಕೊಡುವುದು, ಸರ್ವದಾ ಸತ್ಪುರುಷರ ಸಮಸ್ತ ಕಾಮನೆಗಳನ್ನು ಪೂರ್ಣಗೊಳಿಸುವುದೂ ಆಗಿದೆ. ಅನುಪಮ ಆಖ್ಯಾನವಾದ ಇದನ್ನು ಹರ್ಷದಿಂದ ಕೇಳುವವನು, ಹೇಳುವವನು ಅಥವಾ ಓದುವವನು ದುಃಖದ ಭಯಕ್ಕೆ ಭಾಗಿಯಾಗುವುದಿಲ್ಲ. ಅವನು ಈ ಲೋಕದಲ್ಲಿ ನಾನಾ ಪ್ರಕಾರದ ಉತ್ತಮ ಸುಖಗಳನ್ನು ಅನುಭವಿಸಿ ಕೊನೆಗೆ ದೇವದುರ್ಲಭ ದಿವ್ಯಗತಿಯನ್ನು ಹೊಂದುವನು. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಸತ್ತಮನೇ, ನಾನು ನಿನಗೆ ರುದ್ರ ಸಂಹಿತೆಯ ಅಂತರ್ಗತ ಈ ಯುದ್ಧ ಖಂಡವನ್ನು ವರ್ಣಿಸಿರುವೆನು. ಈ ಖಂಡವು ಸಂಪೂರ್ಣ ಮನೋರಥಗಳನ್ನು ಕೊಡುವುದು. ಹೀಗೆ ಪೂರ್ಣವಾಗಿ ರುದ್ರ ಸಂಹಿತೆಯನ್ನು ನಾನು ವರ್ಣಿಸಿದೆ. ಇದು ಶಿವನಿಗೆ ಪರಮ ಪ್ರಿಯವಾಗಿದ್ದು ಭುಕ್ತಿ ಮುಕ್ತಿರೂಪಿ ಫಲವನ್ನು ನೀಡುವುದಾಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ಶಿವಾನುಗಾಮಿ ಬ್ರಹ್ಮಪುತ್ರ ನಾರದರು ಶಂಕರನ ಉತ್ತಮ ಕೀರ್ತಿಯನ್ನು ಹಾಗೂ ಶಿವ ಶತನಾಮಗಳನ್ನು ಕೇಳಿ ಕೃತಾರ್ಥರಾದರು. ಹೀಗೆ ನಾನು ಸಂಪೂರ್ಣ ಚರಿತ್ರೆಗಳಲ್ಲಿ ಪ್ರಧಾನ ಹಾಗೂ ಕಲ್ಯಾಣಕಾರಕ ಈ ಬ್ರಹ್ಮ ಮತ್ತು ನಾರದರ ಸಂವಾದವನ್ನು ಪೂರ್ಣ ರೂಪದಿಂದ ಹೇಳಿರುವೆನು. ಇನ್ನು ನಿಮಗೆ ಏನನ್ನು ಕೇಳಬೇಕೆಂಬ ಇಚ್ಛೆ ಇದೆ? ರುದ್ರ ಸಂಹಿತೆಯ ಯುದ್ಧಖಂಡವು ಮುಗಿಯಿತು. ರುದ್ರ ಸಂಹಿತಾ ಸಮಾಪ್ತ.